ಲೋಕಸಭೆ ಚುನಾವಣೆ ವೇಳೆ ಮತಗಳತನ ಆರೋಪ ನಾನು ಆರು ವರ್ಷಗಳ ಹಿಂದೆಯೇ ಹೇಳಿದ್ದೆ ಅಂತೇಳಿ ಖರ್ಗೆ ಹೇಳಿದ್ದಾರೆ. ನಾನು ಹನ್ನೆರಡು ಎಲೆಕ್ಷನ್ ಗೆದ್ದವನು, ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸೋತೆ. ಇವರು ಅಕ್ರಮ ಮಾಡಿದ್ದು ಗೊತ್ತಾಗ್ಲಿಲ್ಲ. ಐದು ಮತಕ್ಷೇತ್ರಗಳಲ್ಲಿ ಬೋಗಸ್ ಮಾಡಿದ್ರು. ಒಂದೊಂದರಲ್ಲಿ ಇಪ್ಪತ್ತು ಸಾವಿರ ಮತ ಬೋಗಸ್ ಮಾಡಿದರು. ಟಾರ್ಗೆಟ್ ಮಾಡಿ ನನ್ನನ್ನು ಸೋಲಿಸಿದ್ರು. ಇವತ್ತು ಎಲ್ಲವನ್ನ ಹೊರಗೆಳಿತಾ ಇದ್ದೇನೆ ಅಂತ ಖರ್ಗೆ ಹೇಳಿದ್ದಾರೆ. ಪ್ರಧಾನಿ ಮೋದಿ ವಿರುದ್ಧ siddarmaiah ಕೂಡ ಆಕ್ರೋಶ ಹೊರಹಾಕಿದ್ದಾರೆ. ಮೋದಿ ಬಂದ ಮೇಲೆ ಇವಿಎಂ ದುರುಪಯೋಗ ಆಗಿದೆ. ಮೋದಿ ಅಧಿಕಾರದಲ್ಲಿರೋಕೆ ನೈತಿಕ ಹಕ್ಕಿಲ್ಲ, ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ siddarmaiah ಒತ್ತಾಯಿಸಿದ್ದಾರೆ. ನೋಡಿ, ಈಗ mallikarjun kharge ಅವರು ಸ್ವತಃ ಅವ್ರದೇ ಉದಾಹರಣೆ ಕೊಟ್ಟಿದ್ದಾರೆ. ಹನ್ನೆರಡು ಎಲೆಕ್ಷನ್ ಗೆದ್ದಂಥವ್ನ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಸೋತು ಬಿಟ್ಟೆ. ಹೌದು, ಖಂಡಿತ ಶಾಕ್ ಆಗಿತ್ತದು. ಸೋಲಿಲ್ಲದ ಸರ್ದಾರ ಅಂಥೇಳಿ mallikarjun kharge ಅವತ್ತು ಗುರುತಿಸ್ಕೊಂಡಿದ್ರು. ಆದರೆ ಹತ್ತೊಂಬತ್ತರಲ್ಲಿ ಸೋತು ಬಿಡ್ತಾರೆ. ಪ್ರಧಾನಿ ಮೋದಿಯವರಿಗೆ ಟಕ್ಕರ್ ಕೊಡಬಲ್ಲಂತಹ ಕಾಂಗ್ರೆಸ್ನಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಗುರುತಿಸ್ಕೊಂಡಂಥವ್ರು ಆಗಿನಿಂದಲೂ ಕೂಡ ಈಗಲೂ ರಾಜ್ಯಸಭೆ ವಿಧ ವಿಧ ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಆದರೆ ಅವರಿಗೆ ಬಹಳ ಒಂದು ನೋವನ್ನು ತಂದುಕೊಟ್ಟಿತ್ತು ಆ ಒಂದು ಸೋಲು. ಹಾಗಾಗಿನೇ ಈಗ ಅವರು ಮೌನ ಮುರಿದು ಮಾತಾಡಿದ್ದಾರೆ, ನಾನು ಸೋಲಲಿಕ್ಕೆ ಕಾರಣ ಇವರು ಮಾಡಿರುವಂಥ ಕ್ರಮ ಅಂತ ಹೇಳಿ.
ಟೂ ತೌಸಂಡ್ ನೈನ್ಟೀನ್ನಲ್ಲಿ ಯಾವಾಗ ನಾನು ಮೊದಲನೇ ಸಲ ಸೋತೆ, ನನ್ನ ಜೀವನದಲ್ಲೇ ಸೋಲ್ ಕಂಡಿದ್ದು ಅದು ಒಂದೇ ಎಲೆಕ್ಷನ್. ನಾನು ಸುಮಾರು ಹನ್ನೆರಡು ಎಲೆಕ್ಷನ್ ಗೆದ್ದಿದ್ದೇನೆ, ಆದರೆ ಒಂದೇ ಒಂದು ಎಲೆಕ್ಷನ್ನ ಸೋತಿದ್ದು ಟೂ ತೌಸಂಡ್ ನೈನ್ಟೀನ್ನಲ್ಲಿ. ಟೂ ತೌಸಂಡ್ ನೈನ್ಟೀನ್ನಲ್ಲಿ ಇದೇ ರೀತಿಯಾಗಿ ಮಾಡಿದ್ರು. ಆವಾಗ ನಮಗೆ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ಆವಾಗಲೂ ಕೂಡ ಪ್ರತಿಯೊಂದು ನನ್ನ ಬಲ್ಲಿ ಪ್ರತಿ ಅಸೆಂಬ್ಲಿ ಸೆಗ್ಮೆಂಟ್ನಲ್ಲಿ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಈ ರೀತಿಯಾಗಿ ಸುಮಾರು ಐದು ಮತಕ್ಷೇತ್ರಗಳಲ್ಲಿ ಅವರು ಬೋಗಸ್ ವೋಟಿಂಗ್ ಮಾಡಿ ನಮಗೆ ಸೋಲಿಸ್ತಕ್ಕಂಥ ಪ್ರಯತ್ನ ಮಾಡಿ ಟಾರ್ಗೆಟ್ ಮಾಡಿ ಈಗ ಎಲ್ಲ ಕೆಲಸ ಮಾಡಿದ್ರು. ಆದರೆ ಈಗ ಬಯಲಿಗೆ ಬಂದಿದೆ. ಯಾಕಂದ್ರೆ ಅತ್ಯಂತ ಸೂಕ್ಷ್ಮವಾಗಿ rahul gandhi ಮತ್ತು ಕಾಂಗ್ರೆಸ್ ಪಕ್ಷದವರು ಇವತ್ತು ಅವರು ಮಾಡಿದಂಥ ಏನು ತಪ್ಪುಗಳನ್ನಿವೆ ಅದು ಹೊರಗಡೆ ತಂದಿದ್ದಾರೆ. ಟೂ ತೌಸಂಡ್ ನೈನ್ಟೀನ್ನಲ್ಲಿ ಯಾವಾಗ ನಾನು ಮೊದಲನೇ ಸಲ ಸೋತೆ, ನನ್ನ ಜೀವನದಲ್ಲೇ ಸೋಲ್ ಕಂಡಿದ್ದು ಅದು ಒಂದೇ ಎಲೆಕ್ಷನ್. ನಾನು ಸುಮಾರು ಹನ್ನೆರಡು ಎಲೆಕ್ಷನ್ ಗೆದ್ದಿದ್ದೇನೆ, ಆದರೆ ಒಂದೇ ಒಂದು ಎಲೆಕ್ಷನ್ನ ಸೋತಿದ್ದು ಟೂ ತೌಸಂಡ್ ನೈನ್ಟೀನ್ನಲ್ಲಿ. ಟೂ ತೌಸಂಡ್ ನೈನ್ಟೀನ್ನಲ್ಲಿ ಇದೇ ರೀತಿಯಾಗಿ ಮಾಡಿದ್ರು. ಆವಾಗ ನಮಗೆ ಗೊತ್ತಾಗ್ಲಿಲ್ಲ.
ಆದ್ರಿಂದ ಭಾರತೀಯ ಜನತಾ ಪಕ್ಷದವರು ಕರ್ನಾಟಕದಲ್ಲಿ ಯಾವತ್ತೂ ಕೂಡ ಜನರ ಆಶೀರ್ವಾದದಿಂದ ಅಧಿಕಾರಕ್ಕೆ ಬಂದಿಲ್ಲ. ಹಿಂಬಾಗಲಿನಿಂದ, ಮತ ಕದಿಯೋದ್ರಿಂದ ಅವರು ಆಪರೇಷನ್ ಕಮಲದ ಮೂಲಕ ಅಧಿಕಾರಕ್ಕೆ ಬಂದಿದ್ದಾರೆ ಹೊರತು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದಮೇಲೆ ಈ ದೇಶದಲ್ಲಿ ಇ ವಿ ಎಂ ಅನ್ನ ಜಾರಿಗೆ ತಂದ ಮೇಲೆ ಅದನ್ನ ದುರುಪಯೋಗ ಮಾಡ್ಕೊಳ್ತಕ್ಕಂಥದ್ದು, ಇ ವಿ ಎಂ ಅನ್ನ ಮತ್ತೆ ಮತ ಗಳಿಸ್ತಕ್ಕಂಥದ್ದು, ಮತ ಕಳ್ತನ ಮಾಡ್ತಕ್ಕಂಥದ್ದು, ಈ ಮೂಲಕ ಆಪರೇಷನ್ ಕಮಲವನ್ನು ಮಾಡ್ತಕ್ಕಂಥದ್ದು, ಈ ಮೂಲಕ ಅಧಿಕಾರಕ್ಕೆ ಬರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ಬರೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ನಡೆದಿರ್ತಕ್ಕಂಥ ವಿಚಾರ. ಆದ್ರಿಂದ ನರೇಂದ್ರ ಮೋದಿ ಅವರಿಗೆ ಅಧಿಕಾರದಲ್ಲಿ ಇರಲಿಕ್ಕೆ ಯಾವುದೇ ನೈತಿಕ ಹಕ್ಕಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ನರೇಂದ್ರ ಮೋದಿಯವರು ಕೂಡಲೇ ರಾಜೀನಾಮೆ ಕೊಡಬೇಕು. ಕೂಡಲೇ ರಾಜೀನಾಮೆಯನ್ನು ಕೊಟ್ಟು ಮತ್ತೆ ಚುನಾವಣೆ ಚುನಾವಣೆಯನ್ನು ಎದುರಿಸಿ ಸಂವಿಧಾನಬದ್ಧವಾಗಿ ಸಂವಿಧಾನಬದ್ಧವಾಗಿ ಯಾವುದೇ ಮೋಸವನ್ನು ಮಾಡದೆ, ತಂತ್ರಗಾರಿಕೆಯನ್ನು ಮಾಡದೇನೆ ಗೆದ್ದು ಬಂದ್ರೆ.